Hello,
Hello, good morning sir.
good morning, ಹೇಳಿ.
ಸರ್, ನಿಮಗೆ ಹೇಳಿದ್ದೆ ಸರ್, ನಾನು ಧರ್ಮಸ್ಥಳ ಸಂಘದವ್ರದ್ದು.
ಓಕೆ.
ಒಂದು 2 ಮಂತ್ಸ್ ಆಯ್ತು ಕಟ್ಟಿಲ್ಲ ಅವರು, ಮತ್ತೆ ಕಿರಿಕಿರಿ ಮಾಡಕತ್ತಾರೆ ಸರ್ ಅವರು.
ಹ್ಞೂ, ನಿಮ್ಗೇನು ಭಯನ ಅವ್ರು ಕಂಡ್ರೆ?
ಭಯ ಏನಿಲ್ಲ ಸರ್, ಆದರೆ ಅವರು ಅಂದರೆ ಹಗಲೆಲ್ಲ ಸುಮ್ಮನೆ ಫೋನ್ ಮಾಡೋದು, ಮಾತಾಡೋದು, ಮನೆ ಹತ್ರ ಬರ್ತಾರೇನೋ ಅಂತ ಇದು ಅನಿಸ್ತದೆ.
ಮತ್ತೆ ಯಾಕೆ ಕಿರಿಕಿರಿ ಆಗ್ತಾ ಇದೆ ನಿಮಗೆ? ಆಯಿತು, ಮಾಡಲಿ, ಏನು ಪ್ರಾಬ್ಲಮ್ ಏನು? ಆಯಿತು, ವೀಡಿಯೋ ಮಾಡ್ಕೊಳ್ಳಿ, ಬರಲಿ ಬಿಡಿ. ಮನೆ ಹತ್ರ ಬಂದು ಏನು ಪ್ರಾಬ್ಲಮ್ ನಿಮಗೆ?
ಹ್ಞೂ, ಪ್ರಾಬ್ಲಮ್ ಏನಿಲ್ಲ
ಒಂದು ವೀಡಿಯೋ ಮಾಡಿಬಿಟ್ಟು ನೀವೇ ಅವರು ಟಾರ್ಚರ್ ಕೊಡೋಕ್ಕಾಗಲ್ವಾ? ಅದು ಧೈರ್ಯ ಇಲ್ವಾ ನಿಮ್ಮ ಊರವ್ರಿಗೆ ಅಥವಾ ನಿಮಗೆ?
ಸರ್. ನಮ್ಮ ಊರವರು,
ಇಷ್ಟೊಂದೆಲ್ಲ ಹೇಳಿದ್ರು ಯಾರಾದ್ರೂ ಬಿಟ್ಟಾಕಿ. ನೀವು ಸಾಲ ತೊಗೊಂಡಿದ್ದೀರಾ?
ನಾನು ತೊಗೊಂಡೀನಿ ಸರ್.
ಪ್ರಾಬ್ಲಮ್ ನಿಮ್ಗೆ ಆಗ್ತಿದೆಯಾ? ನಿಂತ್ಕೋಬೇಕಾದವ್ರು ಯಾರು?
ನಾವು ಸರ್.
ಮತ್ತೆ ಹೆದರ್ಕೊಂಡು ನನಗೆ ಫೋನ್ ಮಾಡಿದಿಲ್ಲ, ನೀವು ಯಾಕೆ ಅಷ್ಟೊಂದು ಭಯ ಪಡ್ತಾ ಇದ್ದೀರಾ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಮೊದಲೇ ಅವ್ರು ಕಳ್ಳರು ಅಲ್ವಾ? ಕಳ್ಳರು ಅಂತ ನಿಮ್ಗೆ ಗೊತ್ತಾದ್ಮೇಲೂ ಅವ್ರಿಗೆ ಹೆದರ್ಕೋತೀರಾ ಅಂದರೆ ನೀವೇನಾದರೂ ತಿಂದಿದ್ದೀರಾ ಅಂತ ಅವ್ರ ದುಡ್ಡು.
ನಿಜ ಇಲ್ಲ ಸರ್, ಇಲ್ಲ ಸರ್, ಅಲ್ಲ ತಿಂದಿಲ್ಲ ನಿಜ.
ನೀವು ತಿಂದಿಲ್ಲ ಅನ್ನೋ ನೀವ್ಯಾಕೆ ನಿಂತ್ಕೊಳ್ಳಲ್ಲ?
ನಾನು ನಿಂತ್ಕೊಳಕ್ಕೆ ರೆಡಿ ಇದೀನಿ ಸರ್, ಯಾರು ನಿಂತ್ಕೊಂತ ಇಲ್ಲ ಸರ್ ನನ್ನ ಜೊತೆ. ನಾನು ಅದಕ್ಕೆ ನಾನು ಒಬ್ಬನೇ, ನಂದು ಒಬ್ಬಂದೇ ಸಾಕು ಸರ್.
ಬೇರೆಯವ್ರು ನಿಮ್ಗೆ ಯಾಕೆ ಬೇಕು ಸರ್? ಒಳ್ಳೆ ಕತೆ ಆಯ್ತು.
ಹ್ಞೂ ಸರ್,
ಆಯಿತು, ನೀವೇ ಬೇರೆಯವ್ರು ನಿಮ್ಗೆ ಯಾಕೆ ಬೇಕು? ಅವ್ರ ಪ್ರಾಬ್ಲಮ್ಗೆ ನೀವು ನಿಂತ್ಕೊಂಡಿದ್ದೀರಾ ಯಾವತ್ತಾದರೂ?
ನಿಂತಿಲ್ಲ ಸರ್.
ಮತ್ತೆ ನಿಮ್ಮ ಪ್ರಾಬ್ಲಮ್ಗೆ ಯಾವ್ರು ಯಾಕೆ ನಿಂತ್ಕೋಬೇಕು? ನಿಮ್ಮ ದುಡ್ಡು ನೀವು ಲೆಕ್ಕ ಕೇಳಿ.
ಹಾಂ ಸರ್.
ನಿಮ್ಮ ದುಡ್ಡು ಲೆಕ್ಕ ನೀವು ಕೊಡ್ತಿಲ್ಲ, ಕಳ್ಳರು ಅವರು. ನೀವು ಅವ್ರಿಗೆ ಟಾರ್ಚರ್ ಕೊಡಬೇಕು. ಮನೆ ಹತ್ರ ಬರ್ತಾರೆ, ಫೋನ್ ಮಾಡ್ತಾರೆ, ಟಾರ್ಚರ್ ಅಂತ ಹೇಳ್ತಿರಲ್ರಿ ನೀವು. ಹಾಂ, ಅವ್ರು ಯಾವ ಕೋರ್ಟ್ಗೂ ಹೋಗಲ್ಲ, ಯಾವ ಸ್ಟೇಷನ್ಗೆ ಹೋಗಲ್ಲ, ಏನೂ ಆಗಲ್ಲ, ಕಳ್ಳರು ಅಂತ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಸರ್.
ನೀವು ಒಳ್ಳೆಯವ್ರು, ನೀವು ಒಗ್ಗಟ್ಟಾಗಲ್ಲ, ನೀವು ಪ್ರಶ್ನೆ ಕೇಳಲ್ಲ ಅಂದ್ರೆ ಹೆಂಗ್ರಿ?
ಹಾಂ ಸರ್,
ಹಾಂ, ಯಾವ ನಿಮ್ಮದು?
ನಮ್ಮದು ಸಂಡೂರು ಹತ್ರ ತಾರಾನಗರ ಅಂತ ಸರ್.
ಹ್ಞೂ, ನಾವು ಧೈರ್ಯವಾಗಿರ್ಬೇಕು ನೀವು. ಹ್ಞೂ, ನಿಮ್ಮ ದುಡ್ಡು ಅವ್ರು ತಿಂದಿರಾ, ಅವ್ರ ದುಡ್ಡು ನೀವು ತಿಂದಿದ್ದೀರಾ?
ಹಾಂ ಸರ್. ಸರ್, ಈಗ ಹಂಗೆ ಲೆಕ್ಕ ಹಾಕಿದ್ರೆ ಇವು ನಮ್ಮದೇ ಜಾಸ್ತಿ ತಿಂದಾರೆ ಸರ್ ಇವು.
ಮತ್ತೆ ನೀವು ಯಾಕೆ ಹೆದರ್ಕೋತಾ ಇದ್ದೀರಾ? ಪ್ರಶ್ನೆ ಕೇಳಬೇಕಾದವ್ರು ಯಾರು?
ನಾವೇ ಸರ್, ಪ್ರಶ್ನೆ ನಾವೇ ಕೇಳೀವಿ ಸರ್.
ಮತ್ತೆ? ಹ್ಞೂ
ಕೇಳಿದ್ರೆ ಏನು ಹೇಳ್ತಾ ಇಲ್ಲ ಸರ್, ನೀವು ಕಟ್ಟಿರಿ ಅಷ್ಟೇ, ಕಟ್ಟಿರಿ, ನಮ್ದು ತೊಗೊಂಡಿರಿ ಕಟ್ಟಿರಿ ಹಂಗೆ.
ಹ್ಞೂ ಹ್ಞೂ ನಿಮ್ಮ ಆಸ್ತಿ ಪತ್ರ ಕೊಡುವಂತ ಫೋರ್ಸ್ ಮಾಡ್ತಾರೆ, ಕೊಟ್ಬಿಡ್ತೀರಾ? ಹಾಂ, ಮನೆ ನುಗ್ಗಿ ನಿಮ್ಮ ಮನೆ ಬೆಡ್ರೂಮಿಗೆ ಬರ್ತಾರೆ, ಮಲಗಿಸ್ಕೊಬಿಡ್ತೀರಾ?
ಹಾಂ, ಕೊಡೋಕ್ಕಾಗಲ್ಲ ಸರ್, ಸಾಧ್ಯ ಇಲ್ಲ ಸರ್, ಅದು ಹೆಂಗೆ ಆಗ್ತದೆ ಸರ್?
ಮತ್ತೆ ಅವ್ರು ಮೋಸ ಮಾಡಿದ್ರೆ ಅಂತ ಗೊತ್ತಾದರೂ ಕೂಡ ಇಷ್ಟೊಂದೆಲ್ಲ ನೀವು ಫೋನ್ ಮಾಡಿ ನನ್ನ ಹತ್ರ ಮಾತಾಡ್ತಿರಲ್ಲ, ನಿಮ್ಗೆ ಧೈರ್ಯ ಇಲ್ಲ ಅವ್ರನ್ನ ಪ್ರಶ್ನೆ ಮಾಡಲಿಕ್ಕೆ? ಮಾಡಿ, ಧೈರ್ಯ ಮಾಡಿ, ಏನಾಗಲ್ಲ, ಮಾಡಿ, ನಿಂತ್ಕೊಳ್ಳಿ, ಒಂದು ವಿಡಿಯೋ ಮಾಡಿ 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 ಯಾಕೆ ನಿಮ್ಮ ಅಷ್ಟೇ.
ಆಯ್ತು, ಹಂಗೇನು ಅಲ್ಲ ಸರ್, ಹಂಗೇನ ಪ್ರಾಬ್ಲಮ್ ಆದರೆ ನಾನು ನಿಮಗೆ ಫೋನ್ ಮಾಡ್ತೀನಿ ಸರ್.
ಹಾಂ, ಪ್ರಾಬ್ಲಮ್ ಏನಾಗತ್ತೆ ರೀ? ಏನು ಪ್ರಾಬ್ಲಮ್ ಆಗ್ಬೋದು ಹೇಳಿ? ನಿಮ್ಗೆ ಹೊಡಿತಾರಾ, ಕುಯ್ತಾರಾ, ಹೊಡೆದಾಕ್ಬಿಡ್ತಾರೆ ನಿಮ್ಮನ್ನ, ಕೊಲೆ ಮಾಡ್ತಾರಾ?
ಇಲ್ಲ ಇಲ್ಲ ಬಿಡು ಸರ್, ಹಂಗೇನು ಮಾಡಲ್ಲ ಬಿಡು ಸರ್.
ಮತ್ತೆ ನೀವು ರೀ, ನಿಮ್ಮ ದುಡ್ಡು ತಿಂದಿರೋದು ಅವರು, ನೀವು ಸಾಕಿ, ನೀವು ನಿಂತ್ಕೋಬೇಕ್ರಿ. ಬೇರೆಯವ್ರ ಸಮಸ್ಯೆಗೆ ನೀವು ಹೋಗಿದ್ರೆ ಅವ್ರು ನಿಮ್ಮ ಹತ್ರ ಬರ್ತಾಯಿದ್ರು, ನೀವು ಬೇರೆಯವ್ರ ಸಮಸ್ಯೆ ಹೋಗಲಿಲ್ಲ, ಇವಾಗ ನಿಮ್ಮ ಸಮಸ್ಯೆ ನೀವು ಅನುಭವಿಸ್ಕೊಳ್ಳಿ ಅಲ್ವಾ?
ಹಾಂ ಸರ್,
ಇಷ್ಟೊಂದೆಲ್ಲ ನಾನು ಮಾತಾಡ್ತಾ ಇದ್ದೀನಿ, ನಿಮ್ಗಿನ್ನೂ ಧೈರ್ಯನೇ ಬಂದಿಲ್ವಲ್ಲ ಅಂದರೆ ಹೆಂಗೆ?
ಹೌದು ಹೌದು. ಇಲ್ಲ ಸರ್, ನಿಮ್ಮ ಇದನ್ನ ನೋಡಿ ನಿಮ್ಮ ಹತ್ರ ಮಾತಾಡಿನೇ ಇಷ್ಟು ಧೈರ್ಯ ಬಂದು ಇವಾಗ 2 ಮಂತ್ಸ್ ಕಟ್ಲಾರ್ದಂಗೆ ಹಂಗೆ ಇಟ್ಟಿವಿ ಸರ್.
ಹಾಂ, ಲಕ್ಷಾಂತರ ಜನ ಕಟ್ಟೋದು ಬಿಟ್ಟಿದಾರಲ್ಲ, ಅವ್ರು ತಾಕತ್ತಿದ್ರೆ ಹೋಗಿ ಕೇಳಿ, ಒಂದು ನೋಟಿಸ್ ಕೊಡಲಿ, ಯಾಕೆ ಕೊಡ್ತಾ ಇಲ್ಲ?
ಹ್ಞೂ, ಅವರು ನಮಗೆ ಬ್ಯಾಂಕ್ ನೋಟಿಸ್ ಕಳಿಸ್ತೀನಿ ಅಂತ ಕಳ್ಸಂತ ಹೇಳೀನಿ sir.
Bank notice, court notice ಕಳಿಸಿ, ಬ್ಯಾಂಕಿಂದ ನೋಟಿಸ್ ಕಳಿಸಿ, ಬ್ಯಾಂಕಿಂದ ಶೀಲೋ ಸಿಗ್ನೇಚರ್ ಫೇಕ್ ಮಾಡಿ ಕಳ್ಸೋದಲ್ಲ.
ಹಾಂ, ಇವ್ರು ಕಳ್ಳರು ಏನು ಬೇಕಾದ್ರೂ ಮಾಡ್ತಾರೆ ನೋಡಿ.
ಹಾಂ ಸರ್.
ಅವ್ರ ಕಳ್ಳರಲ್ಲೆಲ್ಲ ಒಗ್ಗಟ್ಟಾಗಿದ್ದಾರೆ, ನೀವು ಯಾರೂ ಒಗ್ಗಟ್ಟಾಗಿಲ್ಲ.
ಹಾಂ ಸರ್,
ಪ್ರಾಬ್ಲಮ್ ಅದೇ ತಾನೆ?
ನಿಜ ಸರ್.
ಕಳ್ಳರೆಲ್ಲ ಒಗ್ಗಟ್ಟಾಗಿದ್ದಾರಾ ಅವರು?
ನಮ್ಮಲ್ಲಿ ಯಾರೂ ಒಗ್ಗಟ್ಟಾಗಿಲ್ಲ ಸರ್. ಹೇಳಿದ್ರು ಬಿಟ್ಟು ನಾನು ಎಲ್ಲ.
ಹಾಂ, ಯಾಕೆ ಹೇಳಿ? ನೀವು ಒಗ್ಗಟ್ಟಾಗಿ ಒಳ್ಳೆ ವಿಷಯಕ್ಕೆ ಯಾರೂ ಹೋಗಲಿಲ್ಲ, ಅದಕ್ಕೆ ಕಳ್ಳರೆಲ್ಲ ಒಗ್ಗಟ್ಟಾಗಿದ್ದಾರೆ. ನೀವು ಇನ್ನೊಬ್ಬರ ಸಮಸ್ಯೆಗೆ ಹೋದ್ರೆ ತಾನೆ ಅವ್ರು ನಿಮ್ಮ ಸಮಸ್ಯೆ ಬರೋದು.
ಹೌದು ಸರ್, ಹೌದು.
ಈಗ ನೋಡಿ, ನಿಮ್ಮ ದುಡ್ಡು ತಿಂದಿದ್ದಾರೆ ಇವರೇ, ನೀವು ನಿಂತ್ಕೋಬೇಕು, ಪ್ರಶ್ನೆ ಮಾಡಿ, ನನ್ನ ದುಡ್ಡು ಲೆಕ್ಕ ಕೊಡು ಅಂತ.
ಹ್ಞೂ ಹಾಂ ಸರ್, ಹಾಂ ಸರ್.
ಎಷ್ಟೊಂದೆಲ್ಲ ಸುದ್ದಿಗಳು ಮಾಡಿದ್ದೀನಿ, ನೋಡ್ತಾ ಇರಿ ಅಲ್ವಾ?
ನೋಡ್ತಾ ಇದ್ದೀನಿ ಸರ್, ನಿಮ್ಮದು ನೋಡ್ತಾ ಇದ್ದೀನಿ.
ಈಗ ನೀವು ಯಾರಿಗೂ ಸಾಲ ಕೊಡ್ತೀರಿ, ಸಾಲ ಅವ್ರು ಕೊಟ್ಟಿಲ್ಲ ಅಂತಂದ್ಬಿಟ್ಟು ನೀವು ಮನೆನೂ ಕೊಟ್ಬಿಡ್ತೀರಾ?
ಹ್ಞೂ
ಕೊಟ್ಟು ತಾನೆ ಹೋಗೋದು ನೀವು.
ಹೌದು ಸರ್, ಕೋರ್ಟಿಗೆ ಹೋಗೋದು.
ಹಾಂ, ಮತ್ತೆ ಧರ್ಮಸ್ಥಳ ಸಂಘದಲ್ಲಿ ನಿಮ್ಗೆ ಸಾಲ ಕೊಟ್ಟಿದ್ದಾರೆ ಅಂದರೆ ನೀವು ಕಟ್ಟಿಲ್ಲ ಅನ್ನೋದಾದರೆ, ನಿಮ್ಮದು ಡಿಫಾಲ್ಟ್ ಇದೆ ಅನ್ನೋದಾದರೆ ಅವ್ರು ಕೋರ್ಟ್ಗೆ ಹೋಗ್ಬೇಕು ತಾನೆ, ಯಾಕೆ ಹೋಗಲ್ಲ?
ಹಾಂ ಸರ್, ಹೌದು.
ಅಷ್ಟು ಒಳ್ಳೆಯವರಾಗಿದ್ದರೆ ಯಾಕೆ ಇಷ್ಟೊಂದು ಹಿಂಸೆ ಮಾಡಬೇಕು ಅವರು?
ಹಿಂಸೆ ಮಾಡಬೇಡ ಸರ್,
ಯಾಕೆ ಮಾಡ್ತಾ ಇದ್ದಾರೆ ಅಲ್ವಾ? ಕಳ್ಳರಲ್ವಾ? ಲೆಕ್ಕ ಕೊಟ್ರೆ ಮುಗೀತು ರೀ, ಲೆಕ್ಕ ಕೊಟ್ರೆ ಮುಗೀತು.
ಕರೆಕ್ಟ ಸರ್, ನಿಜ. ಹ್ಞೂ ಸರ್.
ನಿಮ್ಮ ಉಳಿತಾಯ ದುಡ್ಡು ಎಲ್ಲಿದೆ ತಗೊಳ್ಳಿ ಅದನ್ನ. ಕೊಡಲ್ಲ ಅಂತಂದ್ರೆ ಏನು ಕಾನೂನು? ಕೊಡಲ್ಲ ಅನ್ನೋದಕ್ಕೆ ಲೆಟರ್ ಅಲ್ಲಿ ಬರ್ಕೊಡು ನಿಮ್ದು ಇದು, ನಾವು ಕೋರ್ಟ್ಗೆ ಹೋಗ್ತೀವಿ ಅಂತಾನೆ. ಅವರು ನಿಮಗೆ ಮೋಸ ಮಾಡಿದ್ರೆ ಅಂದ್ರೆ ನೀವು ಕೋರ್ಟ್ಗೆ ಹೋಗ್ಬೇಕು.
ಹೌದು ಸರ್, ನಾವು ಕೋರ್ಟಿಗೆ ಹೋಗ್ಬೇಕು.
ಮತ್ತೆ ಹೆದರಿಕೆ ಆಗುತ್ತೆ, ಭಯ ಆಗುತ್ತೆ, ಮರ್ಯಾದೆ ತೆಗಿತಾರೆ ಅಂತಾರಲ್ಲ. ನೀವು ಯಾವ ಸೀಮೆ ನಮ್ಮ ಭಾರತದಲ್ಲಿ ಎಂತೆಂಥ ಶೌರ್ಯದವರಿದ್ದಾರೆ.
ನಿಜ ಸರ್.
ಮೋಸ
ಅಲ್ಲ, ನೀವು ಹೇಳಿದ ಸತ್ಯ ಸರ್, ಅದು 100% ಸತ್ಯ. ಏನಂದರೆ ನಾನು ಭಾಳಷ್ಟು ಮಂದಿಗೆ ಹೇಳೀನಿ ಸರ್, ಹೇಳಿ ಕೇಳಿ ಎಲ್ಲರೂ ಒಗ್ಗಟ್ಟಾಗೋಣ ಬರ್ರಿ ಅಂತ ಊಟ ಕರ್ದೀನಿ ಸರ್. ಕರೆದ್ರೆ ಯಾರೂ ಬರ್ತಾ ಇಲ್ಲ, ಅದಕ್ಕೆ ನಾನು ಒಬ್ಬನೇ ನಿಂತ್ಕೊಂಡಿದ್ದೀನಿ ಸರ್.
ನೋಡಿ, ಇದು ದುಡ್ಡಿನ ವಿಷಯ. ಅವರು ಒಬ್ಬೊಬ್ಬನು ಡಿವೈಡ್ ಮಾಡಿ ಡಿವೈಡ್ ಮಾಡಿ ಅವ್ರೇನೋ ಆಮಿಷ ತೋರಿಸಿರ್ತಾರೆ, ನಿಮ್ಗೆ ಇಷ್ಟು ಕೊಡ್ತೀನಿ ಸುಮ್ಮನೆ ಇದ್ಬಿಡಿ, ನಿಮ್ಗೆ ಇಷ್ಟು ಕೊಡ್ತೀನಿ, ನಿಮ್ಗೆ ಸಾಲ ಕೊಡ್ತೀನಿ ಅಂತ ಮಾಡಿರ್ತಾರೆ.
ಹಾಂ
ಹಣಕ್ಕೋಸ್ಕರ ನಿಮ್ಮೂರವರು ಆ ಥರ ನಿಮಗೆ ಸಹಾಯ ಮಾಡದೇ ಇರ್ಬೋದು.
ಹ್ಞೂ ಹ್ಞೂ
ನಿಮ್ಮ ದುಡ್ಡು ನೀವು ಕಟ್ಟಿದ್ದೀರಾ, ನಿಮಗೆ ಮೋಸ ಆಗ್ತಿದೆ, ನೀವು ನಿಂತ್ಕೊಳ್ಳಿ, ತಾಕತ್ತು ಅಲ್ಲಿ ತೋರಿಸಿ.
ಹೌದು ಸರ್.
ಅವ್ನು ಯಾವನ್ ಬರ್ತಾನೋ ಬನ್ನಿ ಅಂತ, ಏನು ಕೊಲೆ ಮಾಡ್ತಾನೆ ಅಂತ ನಾವು ಭಯ ಇದೆ ನಿಮಗೆ? ಹಾಗಿದ್ರೆ ಒಂದು ಮುಚ್ಚಳಿಕೆ ಕೊಡಿ ಒಂದು SPಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ,
ಹಾಂ ಸರ್.
ಒಂದು ಸ್ಟೇಷನ್ಗೆ 3 ಮುಖ್ಯಮಂತ್ರಿಗಳು ಒಂದು ಲೆಟ್ರ್ ಬರ್ದ್ಬಿಟ್ಟು ನನಗೊಂದು ಲೆಟ್ರ್ ಕಳಿಸಿ.
ಹಾಂ ಸರ್.
ನಿಮ್ಗೇನಾದರೂ ಕೊಲೆ ಮಾಡ್ತಾರೆ ಅನ್ನೋಂಥ ಭಯ ಇದ್ದರೆ ಯಾಕೆ ಭಯ ಪಡ್ತೀರಿ?
ಹಾಂ ಸರ್, ಹಾಂ, ನಿಜ ಸರ್.
ಧರ್ಮಸ್ಥಳ ಸಂಘ ರೌಡಿಗಳ ಸಂಘನಾ ಹೇಳಿ? ಅವ್ರು ಹೆಂಗೆ ಬರ್ಬೇಕಾಗಿತ್ತು?
ರೌಡಿಗಳ.
ಒಳ್ಳೆ ಸಂಘ ಅಂದ್ಬಿಟ್ಟು ನಿಮಗೆಲ್ಲ ವಾರ ವಾರಕ್ಕೆ ಬಂದ್ಬಿಟ್ಟು ಸಂಘ ನಡೀತಾ ತಾನೆ ವಾರ ವಾರಕ್ಕೆ.
ಹ್ಞೂ ಹಾಂ, ನಡೀತದೆ ಸರ್.
ಹ್ಞೂ, ಅಲ್ಲಿ ಸಂಘದಲ್ಲೇ ಬಂದ್ಬಿಟ್ಟು ನೋಡ್ರಪ್ಪ ಈ ಥರ ಎಲ್ಲ news ಎಲ್ಲ ಬರ್ತಿದೆ, ಇದೆಲ್ಲ ಸುಳ್ಳು ಫೇಕು, ಬನ್ನಿ ನಾನು ನಿಮಗೆ ಲೆಕ್ಕ ಕೊಡ್ತೀನಿ ಅಂದ್ಬಿಟ್ಟು ಅಲ್ಲೇ ಆ ಸಂಘದಲ್ಲೇ ಕೊಟ್ಬಿಟ್ರೆ ಮುಗೀತಲ್ಲ.
ಅವ್ರು ಕೇಳಿದ್ರೆ ಅಸಲು ಮಾತಾಡ್ತಾ ಇಲ್ಲ ಸರ್.
ಯಾಕೆ ಹ್ಞೂ
ಅವ್ರು ಏನಂತಾರೆ ಗೊತ್ತಾ, ನೋಡಪ್ಪ ನಾವು ಕೊಟ್ಟಿವ ಸಾಲ ಬ್ಯಾಂಕ್ನವ್ರು ಕೊಟ್ಟಾರ, ನೀವು ಏನು ಹೇಳಿದ್ರಿ ಬ್ಯಾಂಕ್ನವ್ರ ಮುಖಾಂತರ ಕೊಡ್ತೀವಿ ಅಂತ ನಾನು ಮುಂದೆ ಹೇಳಿರಿ.
ಹಾಂ ಹ್ಞೂ
ಬ್ಯಾಂಕ್ನವ್ರು ಕೊಟ್ಟಾರ ಅಂದಮೇಲೆ ಮತ್ತೆ ನನಗೆಲ್ಲ ಕೊಟ್ರಿ, ಸ್ಟೇಟ್ಮೆಂಟ್ ಕೊಟ್ರಿ, PRK ಕೊಟ್ರಿ, ನಂದು ಉಳಿತಾಯದ ಕೊಟ್ರಿ, ಎಲ್ಲ ಅಕೌಂಟ್ ನಂಬರ್ ಕೊಟ್ರಿ ಅಂತ ಕೇಳಿದ್ರೆ ನೀನು ಇವೆಲ್ಲ ಕೇಳ್ಕೊಂಡು ಬಂದಿದ್ದೆ ಮೊದಲು ನಮ್ಮ ಹತ್ರ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಅವಾಗ ನನಗೆ ಗೊತ್ತಿಲ್ಲ, ಬಂದ್ಬಿಟ್ಟಿನಿ ಅಂತ ಹೇಳಿದೆ ಸರ್.
ಹೇಳು ಮೊದ್ಲು. ಹ್ಞೂ ಆಯ್ತಪ್ಪ, ಮೊದಲು ಕಳ್ಳರು ಅಂತ ಗೊತ್ತಿರಲಿಲ್ಲ, ಈಗ ಕಳ್ಳರು ಅಂತ ಗೊತ್ತಾಯ್ತಲ್ಲ, ಈಗಲೂ ನೀನು ಸಾಚ ಅಂತ ಪ್ರೂವ್ ಮಾಡ್ಕೊಳಕ್ ದಾಖಲೆ ಕೊಡು. ಅವನು ನೀನು ಸಾಚಾಗಿದೆ, ಈ ದಾಖಲೆ ಕೊಡು. ಹೌದು, ನಾನು ಕೇಳಲಿಲ್ಲ, ಏನು ಇವಾಗ? ಈಗ ನೀನೇನು ಮಾಡಬೇಕು?
ಹಾಂ,
ನಾವು ಕೊಡಲಿಲ್ಲ ಅಂದ್ರೆ ನೀನೇನು ಮಾಡಬೇಕಿಲ್ಲ? ಕೋರ್ಟ್ಗೆ ಹೋಗ್ಬೇಕು ಅಲ್ವಾ? ಏನು ಹೊಡಿತೀಯಾ ನೀನು?
ಕೋರ್ಟಿಗೆ ಹೋಗ್ಬೇಕಷ್ಟೆ.
ಬಡಿತೀಯಾ?
ಹ್ಞೂ.
ಮನೆ ಮೇಲೆ ಏನಾದರೂ ದಾಳಿ ಮಾಡ್ತೀಯಾ ನೀನು? ಮನೆ ನುಗ್ತೀಯಾ? ಕೇಳು ಅವನಿಗೆ, ಏನು ಮಾಡ್ತಾನೆ ಅಂತ ಕೇಳು, ಯಾವ ಆಪ್ಷನ್ ಮಾಡ್ತಾನೆ ಕೇಳು ಅವನಿಗೆ. 5 ಜನಕ್ಕೂ ಲೆಟ್ರ್ ಬರೀರಿ.
ಅಂದರೆ ಇವರು ಜೆಂಟ್ಸ್ ಯಾರು ಬಂದಿಲ್ಲ ಸರ್, ಜೆಂಟ್ಸ್ ಬಂದಿಲ್ಲ ಸರ್, ಎಲ್ಲ ಲೇಡೀಸೇ.
ಹ್ಞೂ ಹೌದು, ಅವ್ರು ಲೇಡೀಸ್ ಮುಂದೆ, ಯಾಕೆಂದರೆ ಗಂಡುಗಳು ಲೇಡೀಸ್ಗಳ ಮುಂದೆ ಇಟ್ಕೊಂಡೆ ಆಟ ಆಡೋದವರು. ಗಂಡಸರು ಯಾರಾದರೂ ನಿಂತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡೋ ಅಥವಾ ಇನ್ನೇನೋ ಒಂದು ದಾಖಲೆಗಳು ಕೊಡ್ಬೇಕು ತಾನೆ?
ಹಾಂ ಸರ್, ಹಾಂ
ಗಂಡಸರ ಕೊಡ್ಬೇಕಲ್ವಾ?
ಕೊಡ್ಬೇಕು ಸರ್, ಇಷ್ಟು ದಿನ ಆದರೂ ಊಟ ಕೊಡ್ಬೇಕು ಸರ್, ಇಷ್ಟು ದಿನ ಇಟ್ಕೊಳಂಗಿಲ್ಲ.
ಲೇಡಿ ಅಷ್ಟೇ, ಮನೆ ಒಳಗಡೆ ಯಾವನ್ನು ಸೇರಿಸ್ಬೇಡಿ, ಒಂದು ವಿಡಿಯೋ ಮಾಡಿ, ಬರ್ತಿದ್ದಂಗೆ ವಿಡಿಯೋ ಮಾಡಿ ನಿಂತ್ಕೊಳ್ಳಿ, ಅದೇನಾಗುತ್ತೆ ನೋಡುವ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳಲ್ಲ, ನಿಮಗೆ ತೊಂದರೆ ಕೊಟ್ಟರೆ ಮಾತ್ರ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳೋದು.
ಹಾಂ ಸರ್,
ಎಲ್ರಿಗೂ ಲೆಟ್ರ್ ಬರೀರಿ, SPಗೆ, ಜಿಲ್ಲಾಧಿಕಾರಿಗಳಿಗೆ, ಅವರಿಗೆಲ್ಲ ಲೆಟ್ರ್ ಬರೆಯಕ್ಕೆ ಬರಲ್ವಾ?
ಹಾಂ ಸರ್, ಹಾಂ ಬರ್ತದೆ ಸರ್.
ಬರೀರಿ. 2 ದಿನ 3 ದಿನ ಕೂತ್ಕೊಂಡಾದ್ರೂ ಪರವಾಗಿಲ್ಲ, ಅಕ್ಕಪಕ್ಕದವ್ರು ಕೇಳಿದ್ರು ಪರವಾಗಿಲ್ಲ, ನನಗೆ ಈ ಥರ ತೊಂದರೆ ಆಗ್ತಿದೆ, ಈ ಥರ ಸಮಸ್ಯೆ ಆಗ್ತಿದೆ, ನಂಗೆ ಲೆಕ್ಕಗಳು ಕೊಡ್ತಿಲ್ಲ, ಎಲ್ರಿಗೂ ಲೆಟ್ರ್ ಬರೀ, ಮುಖ್ಯಮಂತ್ರಿಗಳು ಲೆಟ್ರ್ ಬರೀರಿ. ಆ ಕಡೆ ರಿಪ್ಲೈ ಬರಲಿಲ್ಲ ಅಂದರೆ ಆಮೇಲೆ ನೋಡುವ.
ಹಾಂ ಸರ್,
ಇಂಥ ಸರ್ಕಾರ ಮತ್ತೆ ಗೆಲ್ಸೋದು ಬೇಡ.
ಹಾಂ
ಜನಗಳಿಗೆ ಪ್ರಾಣಕ್ಕೆ ಸಪೋರ್ಟ್ ಮಾಡಲ್ಲ ಅಂದಮೇಲೆ, ಓಕೆ, ಜೀವಕ್ಕೆ ಭದ್ರತೆ ಕೊಡ್ತಿಲ್ಲ ಅಂದಮೇಲೆ 2000 ತಗೊಂಡು ಏನು ಮಾಡ್ತೀರಿ?
ಹಾಂ ಸರ್,
ಫ್ರೀ ಬಸ್ ತಗೊಂಡು ಏನು ಮಾಡ್ತೀರಿ? ಅವ್ರು ತೋರಿಸ್ಬೇಕಾಗಿರೋದು ಇಲ್ಲಲ್ವಾ?
ಅದ್ರ ಅಗತ್ಯ ಇಲ್ಲ ಸರ್ ನಿಜ. ಹಾಂ ಸರ್,
ಹಾಂ,
ಹೌದು ಸರ್.
ಮತ್ತೆ ಆ 2000 ನಿಮ್ಮ ಜೀವ ಭದ್ರತೆ ಬಂದಿದೆಯಾ ಇವಾಗ? ಇಲ್ಲಲ್ಲ?
ಬಂದಿಲ್ಲ ಸರ್.
ಹಾಂ, ನಿಜವಾದ ಕೆಲಸ ಇಲ್ಲಿ ಮಾಡಬೇಕಾಗಿತ್ತು ಅವರು. ಈ ಪ್ರಾಣ ಭಯದಿಂದ ಪ್ರತಿನಿತ್ಯ ಒದ್ದಾಡ್ತಿದ್ರಲ್ವಾ, ಈ ರಕ್ಷಣೆ ಯಾರು ಕೊಡ್ತಿದಾರೆ ನಿಮಗೆ?
ಹಾಂ ಸರ್,
ನಾವೇ ತಾನೇ, ನನಗೆ ತಾನೇ ಫೋನ್ ಮಾಡಿದ್ದು.
ಹೌದು ಸರ್, ಬೇರೆ ಯಾರು ಇಲ್ಲ ನಿಮಗೆ,
ಮತ್ತೆ MLAಗಳು ಬಂದ್ರ, MPಗಳು ಬಂದ್ರ, ಮಿನಿಸ್ಟರ್ಗಳು ಮಾಡ್ತಿದಾರಾ? ಅಲ್ಲಿ ಪೊಲೀಸರು ಬಂದು ನಿಮ್ಮ ಸಪೋರ್ಟ್ ನಾವಿದೀವಿ ಅಂತ ಬರ್ತಿದಾರಾ?
ಯಾರು ಬಂದಿಲ್ಲ ಸರ್, ಯಾರು ಕೇಳಿಲ್ಲ.
ಎಲ್ಲರೂ ಬರಬೇಕು, ಕಾನೂನಿದೆ, ಬರ್ಬೇಕು, ಯಾಕೆ ಬರ್ತಿಲ್ಲ? ಅದಕ್ಕೆ ನಿಮಗೆ ನೀವೇ ನಿಂತ್ಕೋಬೇಕು. ಬರ್ತಿದಂಗೆಲ್ಲ ವೀಡಿಯೋ ಮಾಡಿ ಮಾಡಿ ಕಳಿಸಿ ನನಗೆ. ಯಾರು ನಿಮ್ಮ ಸಪೋರ್ಟ್ ಬರ್ತಾರೋ ಬಿಡ್ತಾರೋ, ಯಾರು ಯಾರ ಸಪೋರ್ಟಿಗೆ ಬರಲ್ಲ, ಯಾಕೆ ನೀವು ಯಾರು ಯಾರ ಸಪೋರ್ಟ್ಗೆ ಹೋಗಿಲ್ಲ.
ಹಾಂ ಸರ್.
ಇದೇ ಜೀವನ ಆಗಿದೆ. ನಾವು ನಿಮ್ಮ ಸಪೋರ್ಟ್ ಬರ್ತಾ ಇದೀವಿ ಇಷ್ಟೊಂದಾದ್ರೂ. ಮಾಡಿ.
ಇಲ್ಲ ಸರ್, ನೀವು ಬಂದಿರಿ ಸರ್.
ಯಾವ ಸಂಘ ನಿಮ್ಮ ಹೆಸರು?
ವಿದ್ಯಾಶ್ರೀ ಸಂಘ. ನನ್ನ ಹೆಸರು ಸುರೇಶ್ ಸರ್, ರಾಜು ಸುರೇಶ್ ಅಂತ.
ಸುರೇಶ್ ಅಂತ. ವಿದ್ಯಾಶ್ರೀ ಸಂಘ ಎಲ್ಲಿ ಬರುತ್ತೆ? ಯಾವ ಹಳ್ಳಿದು ವಿಲೇಜು?
ಹಾಂ ಸರ್, ಇದು ಸಂಡೂರು ತಾಲೂಕು ಸರ್, ಸಂಡೂರು ತಾಲೂಕು ತಾರಾನಗರ್ ಗ್ರಾಮ ಸರ್.
ಹ್ಞೂ ಹ್ಞೂ ಆಯ್ತು, ಅವ್ರು ಬಂದರೆ ಮನೆ ಒಳಗಡೆ ಸೇರಿಸ್ಬಿಡಿ ಬಡ್ಡಿ ಮಕ್ಕಳನ್ನ. ಆಚೆ ನಿಲ್ಸಿಸಿ, ಆ ಲೇಡೀಸೇ ಬರಲಿ, ಲೇಡೀಸ್ ಹತ್ರನೇ ಮಾತಾಡ್ಸಿಸಿ.
ಹಾಂ ಸರ್.
ಯಾಕೆ ನಿಮ್ಮ ಲೇಡೀಸ್ಗೂ ನಿಮ್ಮ ವೈಫ್ಗೂ ಇದಿಲ್ವಾ, ಧೈರ್ಯ ಇಲ್ವಾ? ಮಾಡಿ ನಿಂತ್ಕೊಳ್ಳಿ.
ಅಂದರೆ ಹಾಂ ಸರ್.
ಯಾಕೆ ಹಂಗೆ ಆಡ್ತೀರ? ಜೀವನ ಬದುಕೋದು ಕಲೀರಿ. ಅರ್ಧ ಬರ್ಧ ವಯಸ್ಸಾಯ್ತು, ಇನ್ನೇನು ಎಷ್ಟು ವರ್ಷ ಬದುಕ್ತೀರಾ ನೀವು? ಆಯ್ತು, ಸ್ಕಂತೆಲ್ಲ ಕಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ, ಮುಗ್ದೋಗುತ್ತೆ.
ಹ್ಞೂ.
ಏಯ್ ನಿಮ್ಮ ಮನೆ ನಂದು ಕಣಯ್ಯ ಅಂದರೆ ಏನು ಮಾಡ್ತೀರಾ? ಹೋಯ್ತೀರಾ ಮನೆ ಅಂದ ಆಚೆ?
ಇಲ್ಲ ಸರ್, ಹೋಗೋಕ್ಕಾಗಲ್ಲ.
ಅದನ್ನೂ ಮಾಡ್ತಾರೆ ಗೊತ್ತಾ ಅವರು, ಅಂಥ ಕಳ್ಳರು ಕೂಡ ಹೌದು.
ಹಾಂ
ನಿಂತ್ಕೊಳ್ಳಿ, ಕರೆಕ್ಟಾಗಿ ಲೆಕ್ಕ ಕೊಡೋದಕ್ಕೆ ಕೊಡಲ್ಲ, ನೀವು ಕೋರ್ಟ್ಗೆ ಹೋಗು ಅಂತೇಳಿ.
ಹೌದು.
ಕೋರ್ಟ್ಗೆ ಹೋಗಲ್ಲ ಅಂದರೆ ಹೋಗಲ್ಲ ಅಂತಲೇ ಒಂದು ಅವರು ಬರ್ಕೊಡಕ್ಕೆ ಹೇಳಿ. ಅವ್ರು ಏನು ಮಾತಾಡ್ತಾರೆ ಪ್ರತಿಯೊಂದು ಪೇಪರ್ಸಲ್ಲಿ ಬರ್ಕೊಡಕ್ಕೆ ಹೇಳಿ, ಸರಿನಾ?
ಹಾಂ ಸರ್. ಹಾಂ ಸರ್, ಓಕೆ ಸರ್.
ಹ್ಞೂ ಸರಿ ಸುರೇಶ್ ಅವರೇ. ಬಳ್ಳಾರಿನಾ ಇದು?
Okay sir. ಬಳ್ಳಾರಿ ಜಿಲ್ಲೆ ಸರ್, ಸಂಡೂರು ತಾಲೂಕು, ತಾರಾನಗರ್ ಗ್ರಾಮ ಸರ್.
ಸಂಡೂರು ತಾಲೂಕಲ್ಲಿ ಯಾರು MLA?
Tukaram sir. ಅಲ್ಲ ಸರ್, ತುಕಾರಾಮ್ ಫಸ್ಟ್ ಇದ್ದರು, ಇವಾಗ ಅವ್ರ ಮಿಸಸ್ ಅದಾರೆ ಸರ್.
ಯಾರು?
ಅಮ್ಮರ ಹೆಸರು ಏನೋ ಐತೆ ಸರ್.
ಆಯಿತು, ಅವ್ರ ನಂಬರ್ ಇದ್ದರೆ ಕೊಡಿ.
ಹಾಂ ಸರ್, ತುಕಾರಾಮ್ದು ಅಲ್ಲೇ ಅಮ್ಮಂದು ಅಲ್ಲೇ ನಂಬರ್ ಕಳಿಸ್ತೀನಿ ಸರ್ ತಮಗೆ.
ಹ್ಞೂ ಹ್ಞೂ okay.
Okay sir, thank you sir.